ಇಂದು ನಾಡಿನೆಲ್ಲೆಡೆ ಸಂಕ್ರಾಂತಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ವಿಶೇಷವಾಗಿ ರೈತರು ದನ ಕರುಗಳಿಗೆ ಅಲಂಕಾರ ಮಾಡ್ತಾರೆ. ಇನ್ನು ಯಾವ ಯಾವ ರಾಜ್ಯದಲ್ಲಿ ಸಂಕ್ರಾಂತಿ ಆಚರಣೆ ಮಾಡ್ತಾರೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ರಾಜ್ಯಾದ್ಯಂತ makar sankranti ಸಂಭ್ರಮ. ನದಿಗಳಲ್ಲಿ ಪವಿತ್ರ ಸ್ನಾನ, ಪೂಜೆ ಪುನಸ್ಕಾರ. ನಾಡಿನೆಲ್ಲೆಡೆ ಇಂದು ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿದೆ. ಮುಂಜಾನೆ ನದಿಗಳಲ್ಲಿ ಪವಿತ್ರ ಸ್ನಾನ ಮಾಡಿ ದೇವರ ದರ್ಶನ ಪಡೆದಿದ್ದಾರೆ. ಇನ್ನು ರೈತರು ಇದಕ್ಕೆ ಸುಗ್ಗಿ ಹಬ್ಬ ಅಂತಲೂ ಕರೀತಾರೆ. ಎತ್ತು ಹಸುಗಳನ್ನ ಅಲಂಕರಿಸಿ ಖುಷಿ ಪಡ್ತಾರೆ. ಹೌದು, ಸೂರ್ಯ ಇಂದು ಬೆಳಗ್ಗೆ 9:03 ಮಕರ ರಾಶಿಯನ್ನ ಪ್ರವೇಶಿಸ್ತಾನೆ. ಹೀಗಾಗಿ makar sankranti ಎಂದು ಆಚರಿಸಲಾಗುತ್ತೆ. ಇದು ಯಾವ್ಯಾವ ರಾಜ್ಯದಲ್ಲಿ ಮಕರ ಸಂಕ್ರಾಂತಿಯನ್ನ ಆಚರಿಸ್ತಾರೆ ಅಂತ ನೋಡೋದಾದ್ರೆ, ತಮಿಳುನಾಡಲ್ಲಿ ಪೊಂಗಲ್ ಸಂಭ್ರಮಾಚರಣೆ. ತಮಿಳುನಾಡಿನಲ್ಲಿ ಸಂಕ್ರಾಂತಿಯನ್ನ ಪೊಂಗಲ್ ಎಂದು ಆಚರಿಸಲಾಗುತ್ತೆ. 4 ದಿನಗಳ ಕಾಲ ನಡೆಯುವ ಹಬ್ಬದಲ್ಲಿ ಕೃಷಿ ಪರಿಕರ, ದನಕರುಗಳನ್ನ ಪೂಜಿಸಲಾಗುತ್ತದೆ. ಪೊಂಗಲ್ ರೈತರ ಸಮೃದ್ಧಿಯ ಸಂಕೇತವಾಗಿದ್ದು ಅದ್ದೂರಿಯಾಗಿ ಆಚರಿಸ್ತಾರೆ. ಆಂಧ್ರಪ್ರದೇಶದಲ್ಲಿ 4 ದಿನ ಭೋಗಿ ಸಂಭ್ರಮ. ಆಂಧ್ರಪ್ರದೇಶದಲ್ಲಿ ಸಂಕ್ರಾಂತಿ ಹಬ್ಬವನ್ನ ಭೋಗಿ ಎಂದು ಆಚರಿಸಲಾಗುತ್ತದೆ. ಕೆಲವು ಭಾಗಗಳಲ್ಲಿ ಕಣುಮ, ಇತರೆ ಭಾಗಗಳಲ್ಲಿ ಮುಕ್ಕನುಮ ಎಂದು ಆಚರಿಸಲಾಗುತ್ತೆ. ಕಣುಮ ದಿನದಂದು ಜಾನುವಾರುಗಳನ್ನ ಪೂಜಿಸಲಾಗುತ್ತೆ. ಮಕರ ಜ್ಯೋತಿ ದರ್ಶನಕ್ಕೆ ಭಕ್ತರ ಕಾತರ. ಕೇರಳದಲ್ಲಿ ಮಕರ ಸಂಕ್ರಾಂತಿಯನ್ನ ಮಕರ ವಿಳಕಂ ಎಂದು ಕರೆಯುತ್ತಾರೆ. ಇಂದು ಶಬರಿಮಲೈನಲ್ಲಿ ಮಕರ ಜ್ಯೋತಿ ದರ್ಶನವಾಗಲಿದ್ದು ಭಕ್ತರು ಕಾತುರರಾಗಿದ್ದಾರೆ.
ಪಂಜಾಬ್ನಲ್ಲಿ ಮಾಗಿ ಆಚರಣೆ ಜೋರು. ಪಂಜಾಬ್ನಲ್ಲಿ ಮಕರ ಸಂಕ್ರಾಂತಿಯನ್ನ ಮಾಗಿ ಎಂದು ಆಚರಿಸಲಾಗುತ್ತೆ. ಹಬ್ಬದ ಪ್ರಯುಕ್ತ ಕಿಚಡಿ, ಬೆಲ್ಲ, ಖೀರು ತಿನ್ನುವ ಸಂಪ್ರದಾಯವಿದೆ. News desk, Republic Kannada.
ಇಂದು ನಾಡಿನೆಲ್ಲೆಡೆ ಸಂಕ್ರಾಂತಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ವಿಶೇಷವಾಗಿ ರೈತರು ದನ ಕರುಗಳಿಗೆ ಅಲಂಕಾರ ಮಾಡ್ತಾರೆ. ಇನ್ನು ಯಾವ ಯಾವ ರಾಜ್ಯದಲ್ಲಿ ಸಂಕ್ರಾಂತಿ ಆಚರಣೆ ಮಾಡ್ತಾರೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ರಾಜ್ಯಾದ್ಯಂತ makar sankranti ಸಂಭ್ರಮ. ನದಿಗಳಲ್ಲಿ ಪವಿತ್ರ ಸ್ನಾನ, ಪೂಜೆ ಪುನಸ್ಕಾರ. ನಾಡಿನೆಲ್ಲೆಡೆ ಇಂದು ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿದೆ. ಮುಂಜಾನೆ ನದಿಗಳಲ್ಲಿ ಪವಿತ್ರ ಸ್ನಾನ ಮಾಡಿ ದೇವರ ದರ್ಶನ ಪಡೆದಿದ್ದಾರೆ. ಇನ್ನು ರೈತರು ಇದಕ್ಕೆ ಸುಗ್ಗಿ ಹಬ್ಬ ಅಂತಲೂ ಕರೀತಾರೆ. ಎತ್ತು ಹಸುಗಳನ್ನ ಅಲಂಕರಿಸಿ ಖುಷಿ ಪಡ್ತಾರೆ. ಹೌದು, ಸೂರ್ಯ ಇಂದು ಬೆಳಗ್ಗೆ 9:03 ಮಕರ ರಾಶಿಯನ್ನ ಪ್ರವೇಶಿಸ್ತಾನೆ. ಹೀಗಾಗಿ makar sankranti ಎಂದು ಆಚರಿಸಲಾಗುತ್ತೆ. ಇದು ಯಾವ್ಯಾವ ರಾಜ್ಯದಲ್ಲಿ ಮಕರ ಸಂಕ್ರಾಂತಿಯನ್ನ ಆಚರಿಸ್ತಾರೆ ಅಂತ ನೋಡೋದಾದ್ರೆ, ತಮಿಳುನಾಡಲ್ಲಿ ಪೊಂಗಲ್ ಸಂಭ್ರಮಾಚರಣೆ. ತಮಿಳುನಾಡಿನಲ್ಲಿ ಸಂಕ್ರಾಂತಿಯನ್ನ ಪೊಂಗಲ್ ಎಂದು ಆಚರಿಸಲಾಗುತ್ತೆ. 4 ದಿನಗಳ ಕಾಲ ನಡೆಯುವ ಹಬ್ಬದಲ್ಲಿ ಕೃಷಿ ಪರಿಕರ, ದನಕರುಗಳನ್ನ ಪೂಜಿಸಲಾಗುತ್ತದೆ. ಪೊಂಗಲ್ ರೈತರ ಸಮೃದ್ಧಿಯ ಸಂಕೇತವಾಗಿದ್ದು ಅದ್ದೂರಿಯಾಗಿ ಆಚರಿಸ್ತಾರೆ. ಆಂಧ್ರಪ್ರದೇಶದಲ್ಲಿ 4 ದಿನ ಭೋಗಿ ಸಂಭ್ರಮ. ಆಂಧ್ರಪ್ರದೇಶದಲ್ಲಿ ಸಂಕ್ರಾಂತಿ ಹಬ್ಬವನ್ನ ಭೋಗಿ ಎಂದು ಆಚರಿಸಲಾಗುತ್ತದೆ. ಕೆಲವು ಭಾಗಗಳಲ್ಲಿ ಕಣುಮ, ಇತರೆ ಭಾಗಗಳಲ್ಲಿ ಮುಕ್ಕನುಮ ಎಂದು ಆಚರಿಸಲಾಗುತ್ತೆ. ಕಣುಮ ದಿನದಂದು ಜಾನುವಾರುಗಳನ್ನ ಪೂಜಿಸಲಾಗುತ್ತೆ. ಮಕರ ಜ್ಯೋತಿ ದರ್ಶನಕ್ಕೆ ಭಕ್ತರ ಕಾತರ. ಕೇರಳದಲ್ಲಿ ಮಕರ ಸಂಕ್ರಾಂತಿಯನ್ನ ಮಕರ ವಿಳಕಂ ಎಂದು ಕರೆಯುತ್ತಾರೆ. ಇಂದು ಶಬರಿಮಲೈನಲ್ಲಿ ಮಕರ ಜ್ಯೋತಿ ದರ್ಶನವಾಗಲಿದ್ದು ಭಕ್ತರು ಕಾತುರರಾಗಿದ್ದಾರೆ.
ಪಂಜಾಬ್ನಲ್ಲಿ ಮಾಗಿ ಆಚರಣೆ ಜೋರು. ಪಂಜಾಬ್ನಲ್ಲಿ ಮಕರ ಸಂಕ್ರಾಂತಿಯನ್ನ ಮಾಗಿ ಎಂದು ಆಚರಿಸಲಾಗುತ್ತೆ. ಹಬ್ಬದ ಪ್ರಯುಕ್ತ ಕಿಚಡಿ, ಬೆಲ್ಲ, ಖೀರು ತಿನ್ನುವ ಸಂಪ್ರದಾಯವಿದೆ. News desk, Republic Kannada.
ಇಂದು ನಾಡಿನೆಲ್ಲೆಡೆ ಸಂಕ್ರಾಂತಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ವಿಶೇಷವಾಗಿ ರೈತರು ದನ ಕರುಗಳಿಗೆ ಅಲಂಕಾರ ಮಾಡ್ತಾರೆ. ಇನ್ನು ಯಾವ ಯಾವ ರಾಜ್ಯದಲ್ಲಿ ಸಂಕ್ರಾಂತಿ ಆಚರಣೆ ಮಾಡ್ತಾರೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ರಾಜ್ಯಾದ್ಯಂತ makar sankranti ಸಂಭ್ರಮ. ನದಿಗಳಲ್ಲಿ ಪವಿತ್ರ ಸ್ನಾನ, ಪೂಜೆ-ಪುನಸ್ಕಾರ. ನಾಡಿನೆಲ್ಲೆಡೆ ಇಂದು ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿದೆ. ಮುಂಜಾನೆ ನದಿಗಳಲ್ಲಿ ಪವಿತ್ರ ಸ್ನಾನ ಮಾಡಿ ದೇವರ ದರ್ಶನ ಪಡೆದಿದ್ದಾರೆ. ಇನ್ನು ರೈತರು ಇದಕ್ಕೆ ಸುಗ್ಗಿ ಹಬ್ಬ ಅಂತಲೂ ಕರೀತಾರೆ. ಎತ್ತು ಹಸುಗಳನ್ನ ಅಲಂಕರಿಸಿ ಖುಷಿ ಪಡ್ತಾರೆ. ಹೌದು, ಸೂರ್ಯ ಇಂದು ಬೆಳಗ್ಗೆ 9:03 ಮಕರ ರಾಶಿಯನ್ನ ಪ್ರವೇಶಿಸ್ತಾನೆ. ಹೀಗಾಗಿ makar sankranti ಎಂದು ಆಚರಿಸಲಾಗುತ್ತೆ. ಇದು ಯಾವ್ಯಾವ ರಾಜ್ಯದಲ್ಲಿ ಮಕರ ಸಂಕ್ರಾಂತಿಯನ್ನ ಆಚರಿಸ್ತಾರೆ ಅಂತ ನೋಡೋದಾದ್ರೆ, ತಮಿಳುನಾಡಲ್ಲಿ ಪೊಂಗಲ್ ಸಂಭ್ರಮಾಚರಣೆ. ತಮಿಳುನಾಡಿನಲ್ಲಿ ಸಂಕ್ರಾಂತಿಯನ್ನ ಪೊಂಗಲ್ ಎಂದು ಆಚರಿಸಲಾಗುತ್ತೆ. 4 ದಿನಗಳ ಕಾಲ ನಡೆಯುವ ಹಬ್ಬದಲ್ಲಿ ಕೃಷಿ ಪರಿಕರ, ದನಕರುಗಳನ್ನ ಪೂಜಿಸಲಾಗುತ್ತದೆ. ಪೊಂಗಲ್ ರೈತರ ಸಮೃದ್ಧಿಯ ಸಂಕೇತವಾಗಿದ್ದು ಅದ್ದೂರಿಯಾಗಿ ಆಚರಿಸ್ತಾರೆ. ಆಂಧ್ರಪ್ರದೇಶದಲ್ಲಿ 4 ದಿನ ಭೋಗಿ ಸಂಭ್ರಮ. ಆಂಧ್ರಪ್ರದೇಶದಲ್ಲಿ ಸಂಕ್ರಾಂತಿ ಹಬ್ಬವನ್ನ ಭೋಗಿ ಎಂದು ಆಚರಿಸಲಾಗುತ್ತದೆ. ಕೆಲವು ಭಾಗಗಳಲ್ಲಿ ಕಣುಮ, ಇತರೆ ಭಾಗಗಳಲ್ಲಿ ಮುಕ್ಕನುಮ ಎಂದು ಆಚರಿಸಲಾಗುತ್ತೆ. ಕಣುಮ ದಿನದಂದು ಜಾನುವಾರುಗಳನ್ನ ಪೂಜಿಸಲಾಗುತ್ತೆ. ಮಕರ ಜ್ಯೋತಿ ದರ್ಶನಕ್ಕೆ ಭಕ್ತರ ಕಾತರ. ಕೇರಳದಲ್ಲಿ ಮಕರ ಸಂಕ್ರಾಂತಿಯನ್ನ ಮಕರ ವಿಳಕಂ ಎಂದು ಕರೆಯುತ್ತಾರೆ. ಇಂದು ಶಬರಿಮಲೈನಲ್ಲಿ ಮಕರ ಜ್ಯೋತಿ ದರ್ಶನವಾಗಲಿದ್ದು ಭಕ್ತರು ಕಾತುರರಾಗಿದ್ದಾರೆ.
ಪಂಜಾಬ್ನಲ್ಲಿ ಮಾಗಿ ಆಚರಣೆ ಜೋರು. ಪಂಜಾಬ್ನಲ್ಲಿ ಮಕರ ಸಂಕ್ರಾಂತಿಯನ್ನ ಮಾಗಿ ಎಂದು ಆಚರಿಸಲಾಗುತ್ತೆ. ಹಬ್ಬದ ಪ್ರಯುಕ್ತ ಕಿಚಡಿ, ಬೆಲ್ಲ, ಖೀರು ತಿನ್ನುವ ಸಂಪ್ರದಾಯವಿದೆ. News desk, Republic Kannada.